ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲಿರಲಿ ಅಂತೇಳಿ ನಾನು ಕೂಡ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಹಾಗೆ ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಹೊಸ ಕೆಲಸವನ್ನು ಹೊಸದ ಶುರುವನ್ನು ಮಾಡ್ತಾ ಇದ್ದೀರೋ, ಅವರೆಲ್ಲರಿಗೂ ಗುರುವಿನ ಅನುಗ್ರಹ ಆಶೀರ್ವಾದ ಪೂರ್ಣ ಪ್ರಮಾಣದಲ್ಲಿ ಸಿಗಲಿ ಅಂತ ಹೇಳಿ ನಾನು ಕೂಡ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಗುರುವಿನಲ್ಲಿ ಸಮರ್ಪಣಾ ಭಾವವನ್ನು ಹೊಂದಿದ್ದೀರಾ, ಅವರನ್ನು ನೀವು ನಂಬಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವು ಏನನ್ನು ಪಡಿಬೇಕು ಅಂತ ಹೇಳಿ ಹಂಬಲಿಸ್ತಾ ಇದ್ದೀರೋ ಆ ಹಂಬಲಿಕೆಯನ್ನು ಗುರುವು ಈಡೇರಿಸೇ ಈಡೇರಿಸ್ತಾರೆ ಸ್ನೇಹಿತರೆ. ದೃಢವಾದ ಭಕ್ತಿಯ ವಿಶ್ವಾಸದಿಂದ ಅವರಲ್ಲಿ ಸಮರ್ಪಣಾ ಭಾವವನ್ನು ಹೊಂದ್ರಿ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಕಂಡಿರುವ ಕನಸುಗಳೆಲ್ಲವೂ ನನಸಾಗ್ತವೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಎಲ್ಲ ದುಃಖ ಸಮಸ್ಯೆಗಳು ದೂರವಾಗ್ತವೆ ಸ್ನೇಹಿತರೆ. ಈ ಬ್ರಹ್ಮಾಂಡದಲ್ಲಿ ಗುರುವಿಗೆ ಮಹತ್ತರವಾದ ಪೂಜ್ಯ ಸ್ಥಾನ. ಸಕಲ ಸಾಮಾಜಿಕ ವಲಯಗಳಲ್ಲೂ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲೂ ಗುರುವಿಗೆ ಅಗ್ರಸ್ಥಾನ. ಇದಕ್ಕೆ ಕಾರಣ ಕತ್ತಲೆಯನ್ನೋಡಿಸಿ ಬೆಳಕನ್ನು ಕೊಡುವವರೇ ಗುರು. ಅಸತ್ಯದಿಂದ ಸತ್ಯದ ಸಾಕ್ಷಾತ್ಕಾರದೆಡೆಗೆ ಒಯ್ಯುವವರೇ ಗುರು. ದುರ್ಗತಿಯ ಕಂದರ ದಾಟಿಸಿ ಸದ್ಗತಿಯ ಸತ್ಪಥ ತೋರಿಸುವವರೇ ಗುರು. ಸಾತ್ವಿಕತೆಯ ಎಡೆಗೆ ಒಯ್ಯುವವರೇ ಗುರು. ಮುಮುಕ್ಷುವಿಗೆ ಮೋಕ್ಷದ ದೀಕ್ಷೆ ಕೊಡುವವರೇ ಗುರು. ಹರ ಮುನಿದೊಡೆ ಗುರು ಕಾಯುವನು. ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಶಿವ, ಗುರುವೇ ಪರಬ್ರಹ್ಮ. ಒಂದು ಲೋಕೋಕ್ತಿ ಇದೆ ಅಲ್ವಾ ಸ್ನೇಹಿತರೆ, ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಅಂದ ಮೇಲೆ ಪಥ ತೋರಿಸುವವರೇ ಗುರು. ಮೂಕಂ ಕರೋತಿ ವಾಚಾಲಂ ಸಂಗುಂ ಲಂಗಯತೆ ಗಿರಿಂ. ಗುರುವಿನ ಕರುಣೆಯ ಕಟಾಕ್ಷ ಒದಗಿದರೆ ಮೂಕನು ವಾಚಾಳಿಯಾಗುವವನು, ಹೆಳವನು ಗಿರಿಯೇರುವನು. ಗುರುವಿನ ಮಹಿಮೆಯೇ ಅಂತದ್ದು. ತ್ರೇತಾಯುಗದ ಅವತಾರ ಪುರುಷ ಶ್ರೀರಾಮನು ವಶಿಷ್ಠರೆಂಬ ಗುರುವನ್ನು ಹೊಂದಿದರು. ದ್ವಾಪರ ಯುಗದ ಅವತಾರ ಪುರುಷ ಗೀತಾಚಾರ್ಯ ಶ್ರೀಕೃಷ್ಣನು ಸಾಂದೀಪಿನಿ ಎಂಬ ಗುರುವನ್ನು ಹೊಂದಿದ್ದರು. ದೇವತಾ ಪುರುಷರೂ ಕೂಡ ಗುರುವಿನ ಮಹಿಮೆ ಅರಿತಿದ್ದರು. ಸತ್ಯದ ಸಾಕ್ಷಾತ್ಕಾರಕ್ಕಾಗಿ ಮತ್ತು ಸತ್ಪಥ ದರ್ಶನಕ್ಕಾಗಿ ಇಬ್ಬರೂ ಗುರುಗಳನ್ನು ಪಡೆದಂತಹ ಶ್ರೀರಾಮ ಶ್ರೀಕೃಷ್ಣರು ಯುಗ ಯುಗಗಳು ಉರುಳಿದರು ಅಂದು ಇಂದು ಎಂದೆಂದು ಭಕ್ತಜನ ಸಮುದಾಯದ ಮಂದಾರರೇ ಅಲ್ಲವೇ? ಅಂತಹ ಗುರುವಿನ ಪುಣ್ಯಪಾದ ಸ್ಪರ್ಶ ಮಾತ್ರದಿಂದಲೇ ಕುಗ್ರಾಮವು ಸುಗ್ರಾಮವಾಗುವುದು, ಸ್ವರ್ಗಧಾಮವಾಗುವುದು. ಈ ಮಾತು ಅನೃತವಲ್ಲ, ಕನಸಲ್ಲ, ಭ್ರಮೆಯಲ್ಲ, ಮರೀಚಿಕೆಯೂ ಅಲ್ಲ, ಮಿಥ್ಯವಲ್ಲ, ಸತ್ಯ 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 ಕಥೆ ಇದು. ಮಹಾರಾಷ್ಟ್ರದಲ್ಲಿನ ಒಂದು ಸಣ್ಣ ಕುಗ್ರಾಮಕ್ಕೆ ಒಬ್ಬ ದಾರ್ಶನಿಕ ದೇವಮಾನವ ಬರುತ್ತಾನೆಂದು ಯಾರೂ ಊಹಿಸಿರಲಿಲ್ಲ. ದೈವಂ ಮಾನುಷ ರೂಪೇಣ, ಮನುಷ್ಯ ರೂಪದಲ್ಲಿ ದೇವರು ಬರುತ್ತಾನೆಂಬುದು ಬಲ್ಲವರ ಸರಳ ರೂಢಿಗತ ಮಾತು ಅಲ್ಲವೇ ಸ್ನೇಹಿತರೆ? ಅದೇ ತರಹ ನಮ್ಮ ಜೀವನದಲ್ಲಿ ಇಂದು ಬಾಬಾರವರು ಬಂದಿದ್ದಾರೆ ಅಂದರೆ ಇದೂ ಕೂಡ ಅವರ ಇಚ್ಛೆಯಿಂದಲೇ ನಮಗೆ ಪುಣ್ಯ ಸುಕೃತ ಫಲ ಸಿಕ್ಕಿದೆ ಎನ್ನುವುದನ್ನು ನಾವೆಂದಿಗೂ ಮರೆಯಬಾರದು.
ಹಾಗಾಗಿ ಇಂತಹ ಮಹತ್ವಪೂರ್ಣವಾದ ದಿನದಂದು ಗುರುವಿಗಾಗಿ ನಾವು ಏನಾದರೂ ಉಡುಗೊರೆಯನ್ನು ಕೊಡ್ತಾ ಇದ್ದೀವಿ ಅಂದರೆ ಅದು ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ, ಅವರು ಹೇಳಿರುವ ಸರಳ ಉಪದೇಶಗಳಲ್ಲಿ ಸಾಗುವುದೇ ನಮ್ಮ ಧ್ಯೇಯವಾಗಿರಬೇಕು. ಅವರು ಕಲಿಸಿರುವ ಪಾಠವೇ ಅದಾಗಿದೆ ಅಲ್ವಾ? ನಿಸ್ಸಹಾಯಕರ ಸೇವೆ ಮಾಡು, ಕರುಣೆ ತೋರು, ಪ್ರೇಮ, ದಾನ, ಧರ್ಮವನ್ನು ಮಾಡು, ಒಳ್ಳೆಯ ಕರ್ಮಗಳ ಹಾದಿಯಲ್ಲಿ ನೀನು ಸಾಗು ಅಂತ ಹೇಳಿ ಬಾಬಾರವರು ನಮಗೆ ಹಾಕಿಕೊಟ್ಟ ಮಾರ್ಗದರ್ಶನವಾಗಿದೆ. ಈ ಮಾರ್ಗದಲ್ಲಿ ನಾವು ಸಾಗಿದಾಗ ಮಾತ್ರ ನಮ್ಮಿಂದ ಒಳ್ಳೆಯ ಕರ್ಮಗಳಾಗ್ತವೆ. ನಮ್ಮಿಂದ ಒಳ್ಳೆಯ ಕರ್ಮಗಳಾದಾಗ ಮಾತ್ರವೇ ಆ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮಗೆ ಸಿಗುತ್ತೆ. ಇದರಿಂದ ನಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟ, ದುಃಖ, ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಬೋದು. ಹಾಗೆ ನಾವು ಇಚ್ಛಿಸುವ ಜೀವನವನ್ನು ನಾವು ಪಡಿಬಹುದು ಸ್ನೇಹಿತರೆ. ಅದಕ್ಕಾಗಿ ಇಂದು ಅಂತಹ ವಿಶೇಷವಾದ ದಿನ ನಮ್ಮ ಪಾಲಿಗೆ ಸಿಕ್ಕಿದೆ. ಈ ದಿನ ನಮಗೆ ಸಿಕ್ಕಿದೆ ಅಂದರೆ ಈ ದಿನದಲ್ಲಿ ನಾವು ಗುರುವಿನ ಮಹಿಮೆಯನ್ನು, ಅವರ ಅನುಗ್ರಹ ಆಶೀರ್ವಾದವನ್ನು, ಅವರ ಕರುಣೆ, ದಯೆ, ಪ್ರೇಮವನ್ನು ಅರ್ತಿದ್ದೀವಿ. ಸ್ವಲ್ಪ ಮಟ್ಟಿಗಾದರೂ ನಾವು ಅವರಲ್ಲಿ ಸಮರ್ಪಣಾ ಭಾವವನ್ನು ಹೊಂದಿದ್ದೀವಿ ಅಂದರೆ ಖಂಡಿತವಾಗಿಯೂ ಆ ಗುರುವಿನ ಅನುಗ್ರಹ ಆಶೀರ್ವಾದವೇ ಇದಕ್ಕೆ ಕಾರಣವಾಗಿದೆ. ನಮಗೆ ನಮ್ಮ ಜೀವನದಲ್ಲಿ ಗುರುವಿಗೆ ಒಂದು ನಮನವನ್ನು ಸಲ್ಲಿಸುವಂತಹ ದಿನವೇ ಇದಾಗಿದೆ. ಅಂದರೆ ನಾವು ಸಮರ್ಪಣೆ ಭಾವದ ಭಕ್ತಿಯನ್ನು ಹೊಂದುವ ಕ್ಷಣವೇ ಕೃತಜ್ಞತಾ ಭಾವವಾಗಿದೆ ಸ್ನೇಹಿತರೆ. ನಮಗೆ ಜೀವನದಲ್ಲಿ ಗುರು ಸಿಕ್ಕಿದ್ದಾರೆ ಅಂದರೆ ಅರಿವೇ ಸಿಕ್ಕ ಹಾಗೆ. ದೃಕ್ ಪಂಚಾಂಗದ ಪ್ರಕಾರ ಗುರು ಪೂರ್ಣಿಮೆಯನ್ನು ಆಷಾಢ ಮಾಸದ ಪೂರ್ಣಿಮೆಯ ತಿಥಿಯೆಂದೇ ಅಂದರೆ ಹುಣ್ಣಿಮೆಯ ದಿನ ಆಚರಿಸಲಾಗುತ್ತೆ ಸ್ನೇಹಿತರೆ. ಗುರು ಎಂದರೆ ನಮ್ಮನ್ನು ಉತ್ತಮ ಮನುಷ್ಯನನ್ನಾಗಿ ಮಾಡುವ ದೈವ. ಅಜ್ಞಾನದ ಕತ್ತಲೆ ಕಳೆದು ಸುಜ್ಞಾನದ ಬೆಳಕಿನತ್ತ ಕಳುಹಿಸುವವರೇ ಗುರು. ನರಜನ್ಮ ಎಲ್ಲರಿಗೂ ಸಿಗುತ್ತದೆ. ನರಜನ್ಮ ಗುರು ಹಸ್ತದಲ್ಲಿ ಹುಟ್ಟಿದವರಿಗೆ ಮಾತ್ರ ಸಿಗುತ್ತೆ. ಇದರ ಅರ್ಥ ಏನು ಗೊತ್ತಾ? ನರಜನ್ಮ ಅನ್ನುವುದು ನಮ್ಮ ಕರ್ಮಕ್ಕನುಸಾರವಾಗಿ ಪುನರಪಿ ಜನನಂ ಪುನರಪಿ ಮರಣಂ ಅನ್ನುವ ಹಾಗೆ ನಮಗೆ ಸಿಕ್ಕೇ ಸಿಗುತ್ತೆ. ಆದರೆ ನಾವು ಹರನಾಗಬೇಕೆಂದರೆ, ಹರಿಯಾಗಬೇಕೆಂದರೆ, ದೈವತ್ವದ ಗುಣ ಹೊಂದಬೇಕೆಂದರೆ, ನಾವು ಕೂಡ ಹರಿಹರರಂತೆ ದೈವರಾಗಬೇಕೆಂದರೆ ಗುರುವಿನ ಹಸ್ತದಲ್ಲಿ ಮಾತ್ರ ನಮಗೆ ಅದು ಸಾಧ್ಯ, ಲಭ್ಯವಾಗುತ್ತೆ ಆ ಅದೃಷ್ಟ ಅಂತ ಸ್ನೇಹಿತರೆ. ಗುರು ಹಸ್ತದಲ್ಲಿ ನಾವು ಪಳಗಬೇಕು, ಆಗ ಮಾತ್ರ ಅಂತಹ ಯೋಗ್ಯತೆ ನಮಗೆ ಲಭಿಸುತ್ತೆ ಅಂತ ಹೇಳಿ ಇದರ ಅರ್ಥ ಸ್ನೇಹಿತರೆ. ಜೀವನದಲ್ಲಿ ನಾವು ಬಯಸ್ತಾ ಇರುವ ಸಾಧನೆಯಲ್ಲಿ ಬೆಳಿಲಿಕ್ಕೂ ಕೂಡ ಗುರುವಿನ ಅವಶ್ಯಕತೆ ಇದೆ. ಲೌಕಿಕವಾಗಿ ಸಿಗುವ ಗುರು ಅಕ್ಷರವಿದ್ಯೆ ಕಲಿಸಿದರೆ, ಅಲೌಕಿಕ ಗುರು ಆಧ್ಯಾತ್ಮಿಕ ವಿದ್ಯೆಯನ್ನು ಕಲಿಸುವುದರ ಜೊತೆಗೆ ಒಳ್ಳೆಯ ಕರ್ಮಗಳ ದಾರಿಯ ದೀವಿಗೆ ಅವರೇ ಆಗಿದ್ದಾರೆ ಸ್ನೇಹಿತರೆ. ಇದೇ ಗುರುವು ದೀಕ್ಷಾ ಗುರುವಾಗಿ, ಶಿಕ್ಷಾ ಗುರುವಾಗಿ, ಮೋಕ್ಷ ಗುರುವಾಗಿ ನರಜನ್ಮವನ್ನು ಹರಜನ್ಮವನ್ನಾಗಿ ಮಾಡ್ತಾರೆ. ಹಾಗಾಗಿ ಇಂತಹ ದಿನ ಒಂದು ಸಂಕಲ್ಪವನ್ನು ಮಾಡಲೇಬೇಕು ನಾವು ಎಲ್ಲರೂ ಸೇರಿ ಅಲ್ವಾ? ಗುರುಗಳಿಗೆ ನಿಸ್ವಾರ್ಥ ಸೇವೆಯನ್ನು ಮಾಡಬೇಕು, ಅವರ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಹಾಗೆ ಆಧ್ಯಾತ್ಮಿಕ ದಾರಿಯಲ್ಲಿ ಸಾಗಿ ಸಜ್ಜನರ ಸಂಘ ಮಾಡ್ತಾ ಒಳ್ಳೆಯ ಕರ್ಮಗಳನ್ನು ಆಚರಿಸ್ತಾ ನಮಗೆ ನಾವೇ ಕೃತಜ್ಞತೆಯನ್ನು ವ್ಯಕ್ತಪಡಿಸಿಕೊಳ್ಳುವ ವ್ಯಕ್ತಿತ್ವವನ್ನು ಹೊಂದಬೇಕು. ಅಂತಹ ಸಂಕಲ್ಪವನ್ನು ಅಂತಹ ವ್ಯಕ್ತಿತ್ವವನ್ನು ಹೊಂದುವ ಸಂಕಲ್ಪವನ್ನು ನಾವೆಲ್ಲರೂ ಇವತ್ತು ಗುರುಪೂರ್ಣಿಮೆಯ ದಿನ ನಾವು ಮಾಡಬೇಕು ಸ್ನೇಹಿತರೆ. ಮುಂದಿನ ವರ್ಷದೊಳಗೆ ನಮ್ಮ ಜೀವನದಲ್ಲಿ ನಾವು ಅನೇಕ ರೀತಿಯ ಒಳಿತನ್ನು ಕಾಣುವುದರ ಜೊತೆಗೆ ನಾವು ಕೂಡ ನಮ್ಮಲ್ಲಿ ದೈವದ ಗುಣಗಳನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಗುರು ಮತ್ತು ನಮ್ಮ ಸಂಬಂಧವನ್ನು ಗೌರವಿಸೋಣ, ಆದರಿಸೋಣ, ಪ್ರೀತಿಸೋಣ, ಪೂಜಿಸೋಣ, ಧ್ಯಾನಿಸೋಣ ಮತ್ತು ಪಠಿಸೋಣ. ಮತ್ತೊಮ್ಮೆ ಎಲ್ಲರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಬಾಬಾರವರು ನಮ್ಮ ಜೀವನದಲ್ಲಿ ಬಂದ ಮೇಲೆ ನಾವೀಗ ಅನೇಕ ರೀತಿಯಲ್ಲಿ ಬದಲಾವಣೆಯಾಗಿದ್ದೀವಲ್ವ. ನಮ್ಮ ಕುಟುಂಬದಲ್ಲಾಗಿರ್ಬೋದು, ನಮ್ಮಲ್ಲಾಗಿರ್ಬೋದು, ಬಹಳ ಬದಲಾವಣೆಯಾಗಿದೆ. ನಾವೀಗ ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಹಾಗೆ ಕೆಟ್ಟದನ್ನು ಯಾರಿಗೂ ಬಯಸ್ತಾ ಇಲ್ಲ. ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ಬೇಕು ಅಂತೇಳಿ ನಾವೊಂದು ದೃಢ ಸಂಕಲ್ಪವನ್ನು ಮಾಡಿದ್ದೀವಿ. ಹಾಗೆ ಒಳ್ಳೆಯ ಕರ್ಮಗಳೇ ನಮ್ಮಿಂದ ಆಗಬೇಕು ಆದಷ್ಟು ಅಂತೇಳಿ ಪ್ರಯತ್ನ ಕೂಡ ಮಾಡ್ತಾ ಇದ್ದೀವಿ. ಅಂದರೆ ಇದಕ್ಕೆಲ್ಲ ಗುರುವಿನ ಅನುಗ್ರಹ ಆಶೀರ್ವಾದದ ಬಲವೇ ಕಾರಣ ಸ್ನೇಹಿತರೆ. ಒಬ್ಬ ಮನುಷ್ಯ ಬದಲಾಗಬೇಕು ಅಂದರೆ ಅದು ಅಷ್ಟು ಸುಲಭದ ಮಾತಲ್ಲ. ಆ ಗುರುವಿನ ಅನುಗ್ರಹ ಆಶೀರ್ವಾದ ಅವರ ಇಚ್ಛೆ ಇದ್ದಾಗಲೇ, ಅವರು ಅವರ ಇಚ್ಛೆಯಿಂದ ನಮ್ಮ ಜೀವನದಲ್ಲಿ ಬಂದ ಮೇಲೆ ನಮ್ಮ ಉದ್ಧಾರವಾಗುತ್ತೆ ಅನ್ನೋದು ಅಷ್ಟೇ ಸತ್ಯದ ಮಾತು. ಅದಕ್ಕೋಸ್ಕರನೇ ಈ ರೀತಿಯೆಲ್ಲ ನಮ್ಮ ಜೀವನದಲ್ಲಿ ಬದಲಾವಣೆ ಆಗಿದೆ. ಇದರಿಂದ ನಾವು ಕೂಡ ರೀತಿಯಲ್ಲಿ ಬದಲಾಗಿದ್ದೀವಿ. ಹಾಗೆ ಈಗ ನಾವು ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ತಾ ಇಲ್ಲ, ಯೋಚಿಸ್ತಾ ಇಲ್ಲ, ಬಯಸ್ತಾ ಇಲ್ಲ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಬದುಕ್ತಾ ಇದ್ದೀವಿ ಅಂದರೆ, ಮಾಡಿಕೊಂಡು ಬದುಕಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅಂದರೆ ಇದೆಲ್ಲವೂ ಒಳ್ಳೆಯ ಕರ್ಮದ ವೃದ್ಧಿಯೇ ಸ್ನೇಹಿತರೆ. ಈ ಒಳ್ಳೆಯ ಕರ್ಮದ ವೃದ್ಧಿಯನ್ನು ನಾವು ಕೈಗೊಂಡಿದ್ದೀವಿ ಅಂದರೆ ಖಂಡಿತವಾಗಿಯೂ ಮುಂದೆ ನಮ್ಮ ಜೀವನದಲ್ಲಿ ನಮ್ಮ ಭವಿಷ್ಯ ಉತ್ತಮವಾಗಿಯೇ ನಮಗೆ ಸಿಗುತ್ತೆ ಸ್ನೇಹಿತರೆ. ಬಾಬಾರವರು ಹೇಳಿರೋ ಮಾತೇ ಅದು, ನೀನು ಇಂದಿನ ವರ್ತಮಾನದಲ್ಲಿ ಒಳ್ಳೆಯ ಕರ್ಮಗಳನ್ನು ಮಾಡು, ಮುಂದಿನ ಭವಿಷ್ಯದ ಚಿಂತೆ ನಿನಗೆ ಬೇಡ. ನಿನ್ನ ಭವಿಷ್ಯವನ್ನು ಸುಂದರವಾಗಿಸುವ ಚಿಂತೆಯನ್ನು, ಜವಾಬ್ದಾರಿಯನ್ನು, ಭಾರವನ್ನು ನಾನು ತೆಗೆದುಕೊಂಡಿದ್ದೀನಿ, ಅದರ ಬಗ್ಗೆ ನೀನು ಚಿಂತೆ ಮಾಡಬೇಡ. ನಿಶ್ಚಿಂತೆಯಿಂದ ಇಂದಿನ ಜೀವನದಲ್ಲಿ ನೀನು ಪ್ರಾಮಾಣಿಕವಾಗಿ ಒಳ್ಳೆಯ ರೀತಿಯಲ್ಲಿ ಬದುಕುವ ಕರ್ಮವನ್ನು ಮಾಡು ಅಂತಲೇ ಬಾಬಾ ಹೇಳಿರೋದು ಸ್ನೇಹಿತರೆ. ಅದರ ಪ್ರಕಾರವೇ ನಾವೀಗ ಬಾಬಾರವರ ಶರಣದಲ್ಲಿದ್ದೀವಿ, ಸಮರ್ಪಣೆಯನ್ನು ಆಗಿದ್ದೀವಿ. ಅದೇ ರೀತಿ ದಾನ ಧರ್ಮದ ಸೇವೆಯನ್ನು ಕೂಡ ಮಾಡ್ತಾ ಇದ್ವಿ ಸ್ನೇಹಿತರೆ. ನಾನು ದಾನಗಳ ಫಲವನ್ನು ನಿನ್ನೆ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ. ನಿಮ್ಮ ಕೈಲಾದ ದಾನವನ್ನು, ಯಾದ ಸೇವೆಯನ್ನು ಇವತ್ತು ನೀವು ಮಾಡ್ರಿ, ಇದರಿಂದ ನಿಮಗೆ ಒಳ್ಳೆಯ ಫಲಗಳು ಸಿಗ್ತವೆ. ಹಾಗೆ ಇವತ್ತಿನಿಂದ ನೀವು ಜೀವನ ಪರ್ಯಂತ ನೀವಿರುವವರೆಗೂ ಯಾವುದಾದ್ರೂ ಒಂದು ನಿಮ್ಮ ಕೈಲಾದ ದಾನದ ಸೇವೆಯನ್ನು ಮಾಡ್ತೀನಿ ಅಂತೇಳಿ ಸಂಕಲ್ಪ ಕೂಡ ಮಾಡ್ಕೊಳ್ರಿ. ಇವತ್ತಿನ ದಿನ ಅತ್ಯಂತ ಶುಭವಾದ ದಿನವಾಗಿದೆ. ಶುಭ ಗಳಿಗೆಯಲ್ಲಿ ನೀವು ಈ ಸಂಕಲ್ಪ ಮಾಡಿದರೆ ನಿಮ್ಮಿಂದ ಆ ದಾನಗಳನ್ನು ಭಗವಂತನೇ ಮಾಡಿಸ್ಕೊಳ್ತಾರೆ. ಅದರಿಂದ ನಮಗೆ ಒಳ್ಳೆಯ ಅಭಿವೃದ್ಧಿಯನ್ನು ಅವರೇ ಕೊಡ್ತಾರೆ ಸ್ನೇಹಿತರೆ. ಆ ಸಂಪೂರ್ಣ ಭಾರವನ್ನು ಗುರುವೇ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ ಅಂದರೆ ನಾವು ಪ್ರಾಮಾಣಿಕವಾಗಿ ಸಂಕಲ್ಪ ಮಾಡಿ ಒಳ್ಳೆಯ ಸೇವೆಯನ್ನು ಮಾಡ್ತೀನಿ ಅನ್ನೋ ಸಂಕಲ್ಪವನ್ನು ಇವತ್ತಿನಿಂದ ಮಾಡೋಣ ಸ್ನೇಹಿತರೆ ಎಲ್ಲರೂ. ಹಾಗೆ ಇವತ್ತಿನ ದಿನ ನಾವು ಯಾವ ರೀತಿ ಬಾಬಾರವರ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಕೆಲವರು ಕೇಳಿದಿರ. ನಾನು ತುಂಬ ವೀಡಿಯೋಗಳಲ್ಲಿ ಯಾವ ರೀತಿ ಬಾಬಾರವರ ಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ದೀನಿ. ಹಾಗೆ ನಾನು ಕೂಡ ಪೂಜೆಯನ್ನು ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ. ಆದರೂ ಕೂಡ ಸರಳವಾಗಿ ಇಲ್ಲಿ ಹೇಳಿಬಿಡ್ತೀನಿ. ನಿಮ್ಮ ಮನೆಯಲ್ಲಿ ಬಾಬಾರವರ ಫೋಟೋ ಇದೆ ಅಂದರೆ ಅದನ್ನು ಚೆನ್ನಾಗಿ ಸ್ವಚ್ಛವಾದ ಬಟ್ಟೆಯಲ್ಲಿ ಒರೆಸಿ ಅದಕ್ಕೆ ಗಂಧವನ್ನು ಇಟ್ಟು, ಹಾಗೆ ಹಸಿ ಕಡಲೆಕಾಳಿನ ಹಾರವನ್ನು ಮಾಡಿ ಹಾಕಿ, ಹಾಗೆ ಹಳದಿ ಹೂವಿನ ಹಾರ, ಬಿಳಿ ಹೂವಿನ ಹಾರ, ಗುಲಾಬಿ ಹೂಗಳ ಹಾರ, ನಿಮಗೆ ಯಾವ ರೀತಿಯ ಪುಷ್ಪಗಳು ಸಿಗ್ತವೋ ಆ ಪುಷ್ಪಗಳಿಂದ ಬಾಬಾರವರನ್ನು ಪ್ರೀತಿಯಿಂದ, ಒಳ್ಳೆಯ ಭಕ್ತಿಯಿಂದ, ಶುದ್ಧ ಭಾವದಿಂದ ಅಲಂಕರಿಸಿ. ನಂತರ 2 ತುಪ್ಪದ ದೀಪಗಳನ್ನು ಬೆಳಗಿಸಿ, ಹಾಗೆ 5 ದೀಪಗಳ ಪಂಚಾರತಿಯನ್ನು ಮಾಡಿರಿ. ಹಾಗೆ 9 ದೀಪಗಳ ಆರತಿಯನ್ನು ಮಾಡಿ. ಹಾಗೆ 2 ತೆಂಗಿನಕಾಯಿಗಳನ್ನು ಸಂಕಲ್ಪಪೂರ್ವಕವಾಗಿ ಅವರಿಗೆ ಎದುರಿಗೆ ಇಟ್ಬಿಡಿ. ಅಂದರೆ ನಿಮ್ಮ ಮನಸ್ಸಲ್ಲಿ ಯಾವುದೋ ಒಂದು ಇಚ್ಛೆ ಇದೆ, ಆ ಇಚ್ಛೆ ಪೂರ್ಣವಾಗಬೇಕು ಅಂತ ಹೇಳಿ, ಅದು ಮದುವೆದಾಗಿರ್ಬೋದು, ಮಕ್ಕಳ ವಿಚಾರ ಆಗಿರ್ಬೋದು, ಹಾಗೆ ಕೆಲಸದ ವಿಚಾರ ಆಗಿರ್ಬೋದು, ಇಲ್ಲ ಮನೆ ಕಟ್ಟುವ ವಿಚಾರವೇ ಆಗಿರ್ಬೋದು, ಯಾವುದೇ ವಿಚಾರ ಆಗಿರಲಿ, ಅದರ ಬಗ್ಗೆ ಅಡೆತಡೆ ಉಂಟಾಗ್ತಾ ಇದೆ ಅಂದರೆ ನೀವು 2 ತೆಂಗಿನಕಾಯಿಯನ್ನು ತಗೊಂಡು ಅದನ್ನು ಕೈಯಲ್ಲಿಟ್ಕೊಂಡು ಸಂಕಲ್ಪವನ್ನು ಮಾಡಿ, ಬಾಬಾ ನನ್ನ ಇಚ್ಛೆಯನ್ನು ಈಡೇರಿಸು, ಅಂದರೆ ನನ್ನ ಕೆಲಸದಲ್ಲಿರುವ ಅಡೆತಡೆಗಳನ್ನು ದೂರ ಮಾಡಿ ಆ ಇಚ್ಛೆಯನ್ನು ಪೂರ್ಣಗೊಳಿಸು ಅಂತ ಹೇಳಿ ನಾನು ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಪೂರ್ಣ ಶ್ರೀಫಲವನ್ನು ನಿಮ್ಮ ಪಾದಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವರ ಪಾದಗಳಲ್ಲಿ ಆ 2 ತೆಂಗಿನಕಾಯಿಗಳನ್ನು ಸಮರ್ಪಣೆ ಮಾಡಿರಿ. ತೆಂಗಿನಕಾಯಿ ಒಡಿಬಾರ್ದು, ಇಡೀ ತೆಂಗಿನಕಾಯಿಗಳನ್ನೇ ಸಮರ್ಪಣೆ ಮಾಡಿ. ನಂತರ ಇದೇ ತೆಂಗಿನಕಾಯಿಗಳನ್ನು ತಗೊಂಡೋಗಿ ಬಾಬಾರವರ ಮಂದಿರಕ್ಕೆ ಸಂಜೆ ಸಮಯದಲ್ಲಿ ಕೊಟ್ಟು ಬನ್ನಿರಿ ಸ್ನೇಹಿತರೆ. ಸಂಜೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂದವರು ಸೋಮವಾರನಾದರೂ ಒಯ್ದು ಕೊಟ್ಟು ಬನ್ನಿರಿ. ಯಾವುದೇ ಹಾಗೆ ನಿಮ್ಮ ಕೈಯಾರೆ ಇವತ್ತು ಯಾವ ರೀತಿ ನೈವೇದ್ಯ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಆ ರೀತಿ ನೈವೇದ್ಯ ಮಾಡಿರಿ. ಕಡಲೆಬೇಳೆ ಪಾಯಸವಾದರೂ ಮಾಡ್ಬೋದು, ಗೋಧಿ ಕಡಿ ಪಾಯಸನಾದರೂ ಮಾಡ್ಬೋದು, ಹಾಗೆ ಕಡಲೆಕಾಳು ಉಸುಳಿ ಮಾಡ್ಬೋದು, ಪೇಡ, ಜಿಲೇಬಿ, ಕಿಚಡಿ, ಹೋಳಿಗೆ, ಕೇಸರಿ ಬಾತು, ನಿಮ್ಮ ಕೈಲಾದ ನಿಮ್ಮ ಯೋಗ್ಯತೆಗನುಸಾರವಾಗಿ ಯಾವ ನೈವೇದ್ಯವನ್ನು ನೀವು ಮಾಡಲಿಕ್ಕಾಗುತ್ತೋ ಆ ನೈವೇದ್ಯವನ್ನು ಇವತ್ತು ನೀವು ಬಾಬಾರವರಿಗೆ ಮಾಡಿ ಸಮರ್ಪಣೆ ಮಾಡ್ಬೋದು ಸ್ನೇಹಿತರೆ. ಹಾಗೆ ಹಣ್ಣುಗಳನ್ನು ಅರ್ಪಣೆ ಮಾಡ್ಬೋದು. ನಿಮ್ಮ ಕೈಲಾದ ಫಲವನ್ನು, ಬಾಳೆಹಣ್ಣಾಗಿರ್ಬೋದು, ಪೇರ್ಲೆ ಹಣ್ಣಾಗಿರ್ಬೋದು, ಸೇಬು ಹಣ್ಣಾಗಿರ್ಬೋದು, ದಾಳಿಂಬೆ ಹಣ್ಣಾಗಿರ್ಬೋದು, ಯಾವ ರೀತಿ ಹಣ್ಣು ನಿಮಗೆ ತರಲಿಕ್ಕೆ ಆಗುತ್ತೋ ಆ ಹಣ್ಣುಗಳನ್ನು ಬಾಬಾರವರಿಗೆ ಸಮರ್ಪಣೆಯನ್ನು ಮಾಡಿರಿ ಸ್ನೇಹಿತರೆ. ನಿಮಗೆ ಯಾವೆಲ್ಲ ಹೂಗಳು ಸಿಗ್ತವೋ ಆ ಹೂಗಳಿಂದ ಬಾಬಾರವರನ್ನು ಅಲಂಕಾರ ಮಾಡ್ಕೊಳ್ರಿ. ಹಾಗೆ ನಮ್ಮ ಮನೆಯಲ್ಲಿ ಮೂರ್ತಿ ಇದೆ, ಇದಕ್ಕೆ ನಾವು ಯಾವ ರೀತಿ ಅಭಿಷೇಕ ಮಾಡಬೇಕಂದ್ರೆ ಪಂಚಾಮೃತದ ಅಭಿಷೇಕವನ್ನು ಮಾಡ್ಕೊಳ್ರಿ ಸ್ನೇಹಿತರೆ. ಇದು ಆಗಲ್ಲ ಅಂದವರು ಶುದ್ಧವಾದ ನೀರಿಗೆ ರೋಸ್ ವಾಟರ್ನ ಹಾಕಿ, ಸ್ವಲ್ಪ ಗುಲಾಬಿ ದಳಗಳನ್ನು ಹಾಕಿ, ತುಳಸಿ ಎಲೆಗಳನ್ನು ಹಾಕಿ, ಚಿಟಿಕೆ ಅರಿಶಿನವನ್ನು ಬೆರೆಸಿ ಅದರಿಂದ ನೀವು ಶುದ್ಧವಾದ ಜಲದಿಂದ ಬಾಬಾರವರ ಅಭಿಷೇಕವನ್ನು ಮಾಡ್ಕೊಳ್ಬೋದು. ನಂತರ ಸ್ವಚ್ಛವಾದ ಬಟ್ಟೆಯಿಂದ ಅವರ ಮೂರ್ತಿಯನ್ನು ಒರೆಸಿ, ಅವರ ಹಣೆಗೆ ಗಂಧವನ್ನು ಇಟ್ಟು, ಪಾದಕ್ಕೆ ಗಂಧವನ್ನು ಇಟ್ಟು, ಅರಿಶಿನವನ್ನು ಇಟ್ಟು, ನೀವು ಸೇವಂತಿಗೆ ಹಾರ, ಗುಲಾಬಿ ಹಾರ, ಹಾಗೆ ಮಲ್ಲಿಗೆ ಹಾರ, ನಿಮ್ಮ ಕೈಲಿ ಯಾವ ಹಾರವನ್ನು ಹಾಕಲಿಕ್ಕೆ ಸಾಧ್ಯ ಆಗುತ್ತೋ ಆ ಹಾರವನ್ನು ಹಾಕಿ ಬಾಬಾರವರನ್ನ ಅಲಂಕರಿಸಿ ಪೂಜೆ ಮಾಡ್ಬೋದು ಸ್ನೇಹಿತರೆ. ವಸ್ತ್ರವನ್ನು ಕೂಡ ಹಾಕ್ಬೋದು, ಹಾಗೆ ಕಡಲೆಕಾಳಿನ ಹಾರವನ್ನು ಕೂಡ ಹಾಕ್ಬೋದು ಸ್ನೇಹಿತರೆ. ಹಾಗೆ ತುಪ್ಪದ ದೀಪ, ಧೂಪ, ನೈವೇದ್ಯವನ್ನು ತೋರಿಸಿ ನಂತರ ನೀವು ಭಜನೆಯ ಹಾಡನ್ನು ಹಾಡ್ಬೋದು ಸ್ನೇಹಿತರೆ. ನಿಮಗೆ ಬಾಬಾರವರ ಯಾವ ಹಾಡು ಬರುತ್ತೋ ಆ ಹಾಡನ್ನು 5 ನಿಮಿಷಗಳ ಕಾಲ ಕುಳಿತು ಬಾಬಾರವರ ಪಾದಗಳನ್ನೇ ನೋಡ್ತಾ ನೀವು ಭಜನೆಯ ಹಾಡನ್ನು ಹೇಳ್ಬೋದು. ಬಾಬಾರವರ 108 ನಾಮಾವಳಿಯನ್ನು ಹೇಳಿ, ಹಾಗೆ ಪುಸ್ತಕದಲ್ಲಿರುವ ಕಥೆಯನ್ನು ಹೇಳಿ, ಸಚ್ಚರಿತ್ರೆಯ ಒಂದು ಅಧ್ಯಾಯವನ್ನು ಓದಿ. ಇಲ್ಲ ಪೂರ್ಣ ಅಧ್ಯಾಯವನ್ನು ನಾನು ಇವತ್ತು ಓದ್ತೀನಿ, 54 ಅಧ್ಯಾಯಗಳನ್ನು ನಾನು ಓದ್ತೀನಿ ಅನ್ನೋದಾದರೆ ನೀವು ಖಂಡಿತವಾಗಿಯೂ ಆ ಸಂಕಲ್ಪ ಮಾಡಿ ಬೆಳಗಿನಿಂದ ಸಂಜೆವರೆಗೂ ಸಾಯಿ ಸಚ್ಚರಿತ್ರೆಯನ್ನು ಪೂರ್ಣವಾಗಿ ಓದಿ ಮುಗಿಸ್ಬೋದು ಸ್ನೇಹಿತರೆ. ಇಲ್ಲ ಪ್ರಮಾಣದಲ್ಲಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡುವ ಸಂಕಲ್ಪ ಕಷ್ಟ ಆಗತ್ತೆ ಅಂದರೂ ಒಂದು ಅಧ್ಯಾಯವನ್ನು ಓದುವುದರ ಮೂಲಕವಾದರೂ ನೀವು ಸಾಯಿ ಸಚ್ಚರಿತ್ರೆಯ ಪಠಣವನ್ನು ಇವತ್ತಿನಿಂದ ಶುರು ಮಾಡ್ಬೋದು ಸ್ನೇಹಿತರೆ. ಹಾಗೆ ಬಾಬಾರವರ ನಾಮಾವಳಿ, ಭಜನೆ, ಹಾಡು ಎಲ್ಲವನ್ನ ಹೇಳ್ಬೋದು. ಹಾಗೆ ಕೈಲಾದ ದಾನ ಧರ್ಮದ ಸೇವೆಯನ್ನಂತೂ ನೀವು ಇವತ್ತು ಮಾಡಲೇಬೇಕು, ಇವತ್ತಿನಿಂದ ಶುರು ಮಾಡಬೇಕು ಸ್ನೇಹಿತರೆ. ಹಾಗೆ ಸಂಜೆಯ ಸಮಯದಲ್ಲಿ ಹುಣ್ಣಿಮೆ ಪೂಜೆ ಅಂತೂ ನಾನು ಹೇಳ್ಬಿಟ್ಟಿದ್ದೀನಿ. ಹುಣ್ಣಿಮೆ ದಿನ ನೀವು ಪ್ರತಿ ಹುಣ್ಣಿಮೆ ದಿನ ನೀವು ಪೂಜೆ ಮಾಡಿಕೊಳ್ಳೇಬೇಕು. 9 ದೀಪಗಳ ಆರತಿಯನ್ನಾಗಲಿ 5 ದೀಪಗಳ ಆರತಿಯನ್ನಾಗಲಿ ನೀವು ಬಾಬಾರವರಿಗೆ, ನಿಮ್ಮ ಮನೆಯ ದೇವರಿಗೆ ಎಲ್ಲ ಮಾಡಿದ ಮೇಲೆ ಹೊರಗಡೆ ಅಂದರೆ ಆಕಾಶಕ್ಕೆ ಮುಖ ಮಾಡಿ ಚಂದ್ರನಿಗೂ ಕೂಡ ನೀವು ಆರತಿಯನ್ನು ಮಾಡಬೇಕು ಅಂತ ನಾನು ತಿಳಿಸಿದ್ದೀನಿ ಸ್ನೇಹಿತರೆ. ಯಾಕಂದರೆ ಚಂದ್ರನ ರೂಪದಲ್ಲಿ ಬಾಬಾರವರು ನಮ್ಮ ಮನೆಯ ಬಾಗಿಲಿಗೆ ಬರ್ತಾರೆ. ಎಷ್ಟೋ ಜನಕ್ಕೆ ಚಂದ್ರನಲ್ಲಿ ಬಾಬಾರವರು ಕಾಣಿಸಿದ್ದಾರೆ, ನನಗಂತೂ ಕಾಣಿಸ್ತಾರೆ, ನಿಮಗೂ ಕಾಣಿಸ್ತಾರೆ, ಖಂಡಿತವಾಗಿ ನೋಡ್ರಿ. ನಮ್ಮ ಕಡೆ ಎಲ್ಲ ಮಳೆ ತುಂಬ ಇರೋದ್ರಿಂದ ನಾಳೆ ಏನಾಗುತ್ತೋ ಗೊತ್ತಿಲ್ಲ, ಆದರೂ ಕೂಡ ಆಕಾಶಕ್ಕೆ ಮುಖ ಮಾಡಿ ಚಂದ್ರನಿದಾನೆ ಅಂತೇಳಿ ಇದು ಆರತಿಯನ್ನಂತೂ ಮಾಡಲೇಬೇಕು ಸ್ನೇಹಿತರೆ. ಹಾಗೆ ಚಂದ್ರನಿಗೆ ಅರ್ಘ್ಯವನ್ನು ಕೊಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಹಾಗೆ ಚಂದ್ರನಿಗೂ ಕೂಡ ನೀವು ಪೂಜೆಯನ್ನು ಮಾಡಿಕೊಡ್ರಿ. ಸಂಜೆ 7 ಗಂಟೆಗೆ ಬಾಬಾರವರಿಗೆ ಆರತಿ ಎಲ್ಲ ಮಾಡಿ ಮುಗಿಸ್ತೀರಲ್ಲ, ಆ ಸಮಯದಲ್ಲಿ ಹೊರಗಡೆ ಹೋಗಿ ಬಿಳಿ ಹೂಗಳನ್ನು ಚಂದ್ರನಿಗೆ ಅರ್ಪಣೆ ಮಾಡಿರಿ. ಚಂದ್ರನಿಗೆ ಸ್ವಲ್ಪ ಶುದ್ಧವಾದ ನೀರನ್ನು ಚುಮುಕಿಸಿ, ನಂತರ ಅರಿಶಿನ, ಕುಂಕುಮ, ಗಂಧವನ್ನು ಚುಮುಕಿಸಿ, ನಂತರ ಹೂಗಳನ್ನು ಬಿಳಿಯ ಬಣ್ಣದ ಹೂಗಳಿಂದ ಚಂದ್ರನನ್ನು ಪೂಜಿಸ್ರಿ. ಹಾಗೆ ಧೂಪ ದೀಪವನ್ನು ಚಂದ್ರನಿಗೆ ತೋರಿಸಿ ನೈವೇದ್ಯವನ್ನು ಕೂಡ ಮಾಡ್ಬೋದು ಸ್ನೇಹಿತರೆ. ಮೊಸರನ್ನ ನೈವೇದ್ಯ ಮಾಡಿದ್ರೆ ಬಹಳ ಅಂದರೆ ಬಹಳ ಶುಭವಾಗತ್ತೆ, ದಾರಿದ್ರ್ಯ ನಾಶವಾಗತ್ತೆ. ಹಾಗೆ ಕೈಗೂಡದ ಎಲ್ಲ ಕೆಲಸಗಳು ಕೈಗೂಡ್ತವೆ. ಹಾಗೆ ಮಹಾಲಕ್ಷ್ಮಿಯೂ ಕೂಡ ಪ್ರಸನ್ನಳಾಗ್ತಾಳೆ. ಯಾಕಂದರೆ ಚಂದ್ರ ಸಹೋದರಿಯೇ ಮಹಾಲಕ್ಷ್ಮಿಯಾಗಿದ್ದಾಳೆ. ಹಾಗಾಗಿ ಚಂದ್ರನಿಗೆ ಈ ರೀತಿಯ ಪೂಜೆಯನ್ನು ಮಾಡಿದರೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷವು ನಿಮಗೆ ಸಿಗುತ್ತೆ. ನಂತರ ಹಾಲಿನ ಅರ್ಘ್ಯವನ್ನು ಚಂದ್ರನಿಗೆ ಕೊಡಬೇಕು ಸ್ನೇಹಿತರೆ. ಯಾವ ರೀತಿ ಕೊಡಬೇಕು ಅಂತೇಳಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಆದರೂ ಕೂಡ ಇಲ್ಲಿ ಹೇಳ್ತೀನಿ. ಒಂದು ಹಿತ್ತಾಳೆಯ ಲೋಟ ಆಗಿರ್ಬೋದು, ತಂಬಿಗೆ ಆಗಿರ್ಬೋದು, ಅದರಲ್ಲಿ ಹಾಲನ್ನು ತುಂಬಿಸಿ, ಒಂದು ಮಣ್ಣಿನ ಲೋಟವೇ ಇರಲಿ ನಿಮ್ಮ ಹತ್ರ, ಇಲ್ಲ ಒಂದು ಸಣ್ಣದಾದ ಹಿತ್ತಾಳೆಯ ಗಿಂಡಿ ಯಾವುದಾದ್ರೂ ಇದ್ದರೂ ಅದರಲ್ಲಿ ಹಾಲನ್ನು ತುಂಬಿಸಿ ತುಂಬಿಸಿ ಅದನ್ನು ಚಂದ್ರನೆದುರಿಗೆ ಹಿಡಿದು ಒಂದು ಪ್ರಾರ್ಥನೆಯನ್ನು ಮಾಡಿಕೊಡ್ರಿ ಸ್ನೇಹಿತರೆ. ಈ ತ್ರಿಭುವನದಲ್ಲಿ ಅಂಧಕಾರವನ್ನು ದೂರಗೊಳಿಸುವ ದೇವೇಶನೇ, ನಾನು ಅಗ್ನಿಯಿಂದ ಸಂಯುಕ್ತಗೊಳಿಸಿದ ತುಪ್ಪದ ಬತ್ತಿಯನ್ನು ನಿನಗೆ ಅರ್ಪಿಸಿದ್ದೇನೆ. ಹೇ ಪರಮಾತ್ಮನೇ, ಭಕ್ತಿಪೂರ್ವಕವಾಗಿ ಅರ್ಪಿಸಿದ ಈ ದೀಪವನ್ನು ನೀನು ಸ್ವೀಕರಿಸು. ಹೇ ಭಗವಂತ, ನೀನೇ ನನ್ನನ್ನು ಈ ಘೋರ ನರಕದಿಂದ ಬಿಡಿಸು ಅಂತ ಹೇಳಿ ಬಾಬಾರವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ತುಪ್ಪದ ದೀಪವನ್ನು ಬೆಳಗಿದ ನಂತರ ಅದನ್ನೇ ಚಂದ್ರನಿಗೂ ಕೂಡ ತುಪ್ಪದ ದೀಪವನ್ನು ಬೆಳಗಿಸಿ ಹಾಲಿನ ಅರ್ಘ್ಯವನ್ನು ಕೊಡಬೇಕು ಸ್ನೇಹಿತರೆ. ಆ ಹಾಲಿನ ತಂಬಿಗೆಯನ್ನಾಗಿರ್ಬೋದು, ಲೋಟವನ್ನಾಗಲಿ ಎರಡೂ ಕೈಗಳಲ್ಲಿ ಹಿಡಿದು ಚಂದ್ರನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಹಾಲಕ್ಷ್ಮೀ ನಾರಾಯಣರನ್ನು ಸ್ಮರಣೆ ಮಾಡಿಕೊಂಡು ಆ ಗುರುವನ್ನು ಸ್ಮರಣೆ ಮಾಡಿಕೊಂಡು ನೀವು ಅರ್ಘ್ಯವನ್ನು ಕೆಳಗಡೆ ಬಿಡಬೇಕು ಸ್ನೇಹಿತರೆ. ಅಂದರೆ ಯಾವುದಾದ್ರೂ ಮಣ್ಣಿನ ಮೇಲೆ ಬಿಡ್ಬೋದು, ಯಾವುದಾದ್ರೂ ಗಿಡದ ಬುಡಕ್ಕಾದರೂ ಬಿಡ್ಬೋದು, ತುಳಸಿಯ ಗಿಡದ ಬುಡಕ್ಕಾದರೂ ಬಿಡ್ಬೋದು. ನಿಮ್ಮ ಮನೆ ಎದುರುಗಡೆ ಕಾಂಪೌಂಡ್ ಇದೆ, ಅಲ್ಲಿ ನಾವು ಬಿಡ್ಬೋದು ಅಂದರೆ ಅಲ್ಲಿ ಕೂಡ ಬಿಡ್ಬೋದು. ಅದೇ ಅದನ್ನು ಭೂಮಿ ಇಂಗಿಸ್ಕೊಳ್ಳುತ್ತೆ, ಅದು ಭೂಮಿಗೆ ಸಮರ್ಪಣೆ ಆಗುತ್ತೆ ಸ್ನೇಹಿತರೆ. ಯಾವುದೇ ರೀತಿ ದೋಷಗಳು ಬರೋದಿಲ್ಲ. ಆದರೆ ಅರ್ಘ್ಯ ಕೊಡುವ ಈ ಹಾಲು ಚರಂಡಿಗೆ ಹರಿದು ಹೋಗಬಾರ್ದು. ಹಾಗಾಗಿ ಎಚ್ಚರಿಕೆಯಿಂದ ಈ ಅರ್ಘ್ಯವನ್ನು ಕೊಡಿ. ನಿಮ್ಮ ಕೈ ಮುಷ್ಟಿ ಇರುತ್ತಲ್ಲ, ಅದರಿಂದ ಒಂದು ಹಿಡಿಯಷ್ಟು ಅಕ್ಕಿಯನ್ನು ಅನ್ನ ಮಾಡಿ ಅದಕ್ಕೆ ಸ್ವಲ್ಪ ಮೊಸರನ್ನು ಮಿಶ್ರಣ ಮಾಡಿ, ಉಪ್ಪು ಹಾಕಬಾರ್ದು, ಮಿಶ್ರಣ ಮಾಡಿ ನಂತರ ನೀವು ಅದನ್ನು ಚಂದ್ರನಿಗೆ ನೈವೇದ್ಯ ಮಾಡಿ, ಮಹಾಲಕ್ಷ್ಮೀ ನಾರಾಯಣರನ್ನು ಸ್ಮರಿಸಿ ಚಂದ್ರನಿಗೆ ನೈವೇದ್ಯ ಮಾಡಿ, ಗುರುವನ್ನು ಸ್ಮರಣೆ ಮಾಡಿ ನೈವೇದ್ಯ ಮಾಡಿರ್ತೀರಲ್ಲ, ನೀವು ಪೂಜೆ ಮುಗಿಸಿ ಒಳಗೆ ಬಂದ ನಂತರ ನಿಮ್ಮ ಮನೆಯವರೆಲ್ಲರೂ ಕುಟುಂಬದವರೆಲ್ಲರೂ ಊಟ ಮಾಡೋಕ್ಕೆ ಏನು ರಾತ್ರಿ ಕೂತ್ಕೊಳ್ತೀರಲ್ಲ, ಆ ಸಮಯದಲ್ಲಿ ಎಲ್ಲರಿಗೂ ಒಂದೊಂದು ತುತ್ತನ್ನು ತಟ್ಟೆಗೆ ಬಡಿಸಿ ಅದನ್ನು ಊಟ ಮಾಡಿ ನಂತರ ನೀವು ಊಟ ಮಾಡಿ ಸ್ನೇಹಿತರೆ. ಇದರಿಂದ ನಿಮ್ಮ ಮನಸ್ಸಲ್ಲಿರುವ ಮಾನಸಿಕ ಭಾರಗಳು ದೂರವಾಗ್ತವೆ, ಖಿನ್ನತೆ ದೂರವಾಗತ್ತೆ, ಚಿಂತೆಯಿಂದ ಮುಕ್ತರಾಗುವ ದಾರಿ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ.
ಹಾಗೆ ರಾತ್ರಿ ಮಲಗೋದ್ಕಿಂತ ಮೊದಲು 5 ನಿಮಿಷಗಳ ಧ್ಯಾನವನ್ನು ಮಾಡೋದನ್ನ ಮರಿಬೇಡ್ರಿ ಸ್ನೇಹಿತರೆ.
5 ನಿಮಿಷಗಳ ಕಾಲ ಆಗಿರ್ಬೋದು, 10 ನಿಮಿಷಗಳ ಕಾಲ ಆಗಿರ್ಬೋದು, ನೀವು ಧ್ಯಾನವನ್ನು ಮಾಡಿ ಬಾಬಾನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಎಲ್ಲ ಒಳ್ಳೆಯದಾಗಲಿ, ಇವತ್ತಿನಿಂದ ನನ್ನಿಂದ ಒಳ್ಳೆಯ ಕೆಲಸಗಳ ಶುರು ಆಗಬೇಕು, ಯಾವುದೇ ರೀತಿ ಕೆಟ್ಟ ಕರ್ಮಗಳು ಆಗಬಾರ್ದು, ಇವತ್ತಿನಿಂದ ನಾನು ಹೊಸ ಸಂಕಲ್ಪವನ್ನು ಮಾಡಿದ್ದೀನಿ, ಆದಷ್ಟು ನನ್ನ ಕೈಲಾದಷ್ಟು ದಾನ ಧರ್ಮದ ಸೇವೆಯನ್ನು ಮಾಡ್ತೀನಿ, ಒಳ್ಳೆಯ ಕರ್ಮಗಳನ್ನು ಮಾಡ್ತೀನಿ, ಹಾಗೆ ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಎಲ್ಲರಿಗೂ ಒಳ್ಳೆಯದನ್ನು ಬಯಸ್ತಾ ಒಳ್ಳೆಯದನ್ನೇ ಮಾಡ್ತಾ ಒಳ್ಳೆಯ ರೀತಿಯಲ್ಲಿ ಬದುಕ್ತಾ ಇದ್ದೀನಿ. ನಿಮ್ಮ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನನ್ನ ಜೊತೆ ಇರಲಿ. ಇವತ್ತಿನಿಂದ ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ತು. ಬಾಬಾರವರು ನನ್ನ ಜೊತೆಗೆ ಸಂಪೂರ್ಣವಾಗಿದ್ದಾರೆ. ಎಲ್ಲ ಸಮಸ್ಯೆಗಳ ಭಾರವನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಿಶ್ಚಿಂತೆಯಿಂದ ನಾನು ಮಲಗ್ತಾ ಇದ್ದೀನಿ. ನಾಳೆ ಬೆಳಗಿನಿಂದ ನನ್ನ ಹೊಸ ಜೀವನದ ಪ್ರಾರಂಭ ಆಗ್ತಾ ಇದೆ, ಎಲ್ಲ ಒಳಿತೇ ಆಗತ್ತೆ ಅಂತೇಳಿ ನೆನಪು ಮಾಡಿಕೊಂಡು ನೆನಪಿಸ್ಕೊಂಡು ಮಲ್ಕೊಡ್ರಿ ಸ್ನೇಹಿತರೆ, ಎಲ್ಲ ಒಳ್ಳೆಯದಾಗತ್ತೆ. ಸರ್ವಂ ಸಾಯಿಮಯಂ. ಇದು ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ಹೇಳಿದ ರೀತಿಯಲ್ಲಿ ನೀವು ಬಾಬಾರವರ ಪೂಜೆಯನ್ನು, ಚಂದ್ರನ ಪೂಜೆಯನ್ನು, ಹುಣ್ಣಿಮೆಯ ಆರಾಧನೆಯನ್ನು ಮಾಡಿಕೊಂಡು ನಿಮ್ಮ ಕುಲದೇವರನ್ನು ನೆನಪು ಮಾಡ್ಕೊಳ್ಳಿ, ನಿಮ್ಮ ಇಷ್ಟ ದೇವರನ್ನು ನೆನಪು ಮಾಡ್ಕೊಳ್ಳಿ, ಹಾಗೆ ಗಣಪತಿಯ ಆರಾಧನೆಯನ್ನು ಮಾಡಿ ನಂತರ ಬಾಬಾರವರ ಪೂಜೆಯನ್ನು ಶುರು ಮಾಡಿ ಸ್ನೇಹಿತರೆ. ಎಲ್ಲ ದೇವರ ಆರಾಧನೆಯನ್ನು ಮಾಡಿರಿ. ಗುರುವಿನ ಅನುಗ್ರಹ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ ಕೂಡ ಹಾರೈಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.